ನಮಗೆ ಯಾವತ್ತುವೇ ಯಾವ ರಾಜ್ಯ ಚುನಾವಣೆಗೂ ಕೂಡ ಕರ್ನಾಟಕದಿಂದ ಏನು ಐದು ಪೈಸೂ ಕೊಟ್ಟಿಲ್ಲ ಬಿಹಾರಕ್ಕೂ ಕೊಡ್ತಾ ಇಲ್ಲ ಹೇಳ್ತಾರೆ ಯಾರು ಹೇಳ್ತಾ ರಾಘವೇಂದ್ರ ರಾಘವೇಂದ್ರ ಅವ್ರು ಮಾಡ್ತಾ ಇರೋ ಕೆಲಸನ ನಮ್ಗೆ ಹೇಳ್ತಾ ಇದ್ರು ಅವ್ರು ಮಾಡೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ ಯಾರು ಹೇಳಿದ್ರು ಹೇಳಿರೋದು ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟಿ ಆರ್ಡರ್ಸ್ ಮಾಡಿದ್ರು ಸುತ್ತೋಲೆ ಹೊರಡಿಸಿದ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಯಾಕೆ ಮಾಡಿದ್ರು ನಾವ್ಯಾವ ಆರ್ಗನೈಸೇಷನ್ ಕೇಳಪ್ಪ ಇಲ್ಲಿ ನಾವ್ಯಾವ ಆರ್ಗನೈಜೇಷನ್ ಎನಿ ಆರ್ಗನೈಸೇಷನ್ ಎನಿ ಆರ್ಗನೈಜೇಷನ್ ಅದು ಅದರಿಂದ ಆರ್ ಎಸ್ ಅಂತಲೇ ಹೇಳಿಲ್ಲ ನಾವು ಅವ್ರು ಹೇಳಿರೋದನ್ನೇ ನಾವು ರಿಪೀಟ್ ಮಾಡಿದ್ದೀವಿ ಅವರು ಮಾಡಿದ್ರೆ ಮಾಡ್ಬೋದಾ ನಿನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳಿರೋದು ನಾನು ಹೇಳಿಲ್ಲ ಅಂತ ಇವ್ರ ಇವ್ರ ಚೀಫ್ ಮಿನಿಸ್ಟರ್ ತಾನೆ ಮಾಡಿರೋದು ಅದು ಪರ್ಮಿಷನ್ ತಕೊಂಡು ಮಾಡಲಿ ಅಂತ ಹೇಳಿರೋದು ಪರ್ಮಿಷನ್ ಕೊಡ್ಲೇಬೇಕು ಅಂತ ಏನಿಲ್ಲ It depends upon the land order situation.